Welcome to Learn Kannada channel. ಇವತ್ತು ನಾನು ನಿಮಗೆ ಕ್ಲಾಸ್ 6 ಈ ಮಣ್ಣು ನಮ್ಮದು ಪದ್ಯ ಹೇಳ್ಕೊಡ್ತೀನಿ. ನಾವೆಲ್ಲರೂ ಒಂದು ಕುಟುಂಬದಲ್ಲಿ ವಾಸಿಸುತ್ತೇವೆ. ನಾವೆಲ್ಲರೂ ಒಂದೇ ಕುಟುಂಬದಲ್ಲಿ ವಾಸಿಸ್ತೇವೆ. ಅವರು ನನ್ನ ತಂದೆ, ನನ್ನ ತಾಯಿ, ನನ್ನ ಅಣ್ಣ, ನನ್ನ ಅಕ್ಕ ಎಂದು ಹೆಮ್ಮೆಯಿಂದ ಗುರುತಿಸಿಕೊಳ್ಳುತ್ತೇವೆ. ಇದೇ ಬಗೆಯ ಅಭಿಮಾನ ನಾವು ಹುಟ್ಟಿದ ದೇಶದ ಬಗ್ಗೆ ಇರಬೇಕು. ಇದೇ ಥರ ನಾವು ಅಭಿಮಾನ ನಾವು ಹುಟ್ಟಿದ ದೇಶದ ಮೇಲೆ ಕೂಡ ಇರಬೇಕಾಗುತ್ತೆ. ನಾವೆಲ್ಲರೂ ಭಾರತೀಯರು, ಭಾರತ ಮಾತೆಯ ಮಕ್ಕಳು. ನಾವೆಲ್ಲರೂ ಯಾರು? ಭಾರತೀಯರು ಮತ್ತು ಭಾರತ ಮಾತೆಯ ಮಕ್ಕಳು. ಭಾರತದಲ್ಲಿ ವಿವಿಧ ಧರ್ಮಗಳಿವೆ. ಭಾರತದಲ್ಲಿ ಬೇರೆ ಬೇರೆ ಧರ್ಮಗಳಿವೆ, ವಿವಿಧ ಭಾಷೆಗಳಿವೆ, ಬೇರೆ ಬೇರೆ ಭಾಷೆ ಮಾತಾಡೋ ಜನ ಇದ್ದಾರೆ. ವಿವಿಧ ಸಂಸ್ಕೃತಿಗಳಿವೆ, ಬೇರೆ ಬೇರೆ ಸಂಸ್ಕೃತಿಗಳಿವೆ, ಇತಿಹಾಸ ಇದೆ. ಆದ ಕಾರಣ ಪ್ರತಿಯೊಬ್ಬರೂ ತನ್ನ ದೇಶದ ಬಗ್ಗೆ ಅಭಿಮಾನ ಇರಬೇಕು. ಅದರಿಂದಾಗಿ ಪ್ರತಿಯೊಬ್ಬರಿಗೂ ತಮ್ಮ ದೇಶದ ಬಗ್ಗೆ ಅಭಿಮಾನ ಇರಬೇಕು. ತಾಯಿ ಮತ್ತು ತಾಯ್ನಾಡು ಸ್ವರ್ಗಕ್ಕಿಂತಲೂ ಮಿಗಿಲು ಎಂದು ಸಂಸ್ಕೃತ ಸುಭಾಷಿತ ಹೇಳುತ್ತದೆ. ತಾಯಿ ಮತ್ತು ತಾಯ್ನಾಡು ಎರಡೂ ಕೂಡ ಸ್ವರ್ಗಕ್ಕಿಂತ ಮೇಲೆ. ಕುವೆಂಪುರವರು ನನ್ನ ದೇಶ, ದೇಶ ನನ್ನದು, ನಾಡು ನನ್ನದು ಎನ್ನದ ಎದೆ ಸುಡುಗಾಡು ಎನ್ನುತ್ತಾರೆ. ಇಲ್ಲಿ ಕವಿ RN Jayagopal ಅವರು ಈ ದೇಶವನ್ನು ವರ್ಣಿಸಿ ದೇಶಭಕ್ತಿಯನ್ನು ಮೆರೆದಿದ್ದಾರೆ. ಕವಿ ಯಾರು? RN Jayagopal. ಈ ಮಣ್ಣು ನಮ್ಮದು, ಈ ಗಾಳಿ ನಮ್ಮದು, ಕಲಕಲನೆ ಹರಿಯುತಿಹ ನೀರು ನಮ್ಮದು, ಕಣ ಕಣದಲ್ಲೂ ಭಾರತೀಯ ರಕ್ತ ನಮ್ಮದು, ನಮ್ಮದು ನಮ್ಮದು, ನಮ್ಮ ಕಾಯುವ ಹಿಮಾಲಯವು ತಂದೆ ಸಮಾನ, ಗಂಗೆ ತುಂಗೆ ಕಾವೇರಿಯು ತಾಯಿ ಸಮಾನ. ಈ ದೇಶದ ಜನರೆಲ್ಲರೂ ಸೋದರ ಸಮಾನ, ಈ ನಾಡಿನ ಹೃದಯವದು ದೈವ ಸನ್ನಿಧಾನ. ಅಜಂತ ಎಲ್ಲೂರ ಹಳೆಬೀಡು ಬೇಲೂರು ಶಿಲೆಗಳಿವೆ ಕಲೆಯ ಅಗರ, ಇಂದು ಬುದ್ಧ ಜೈನ ಕ್ರೈಸ್ತ ಮುಸಲ್ಮಾನ ಧರ್ಮಗಳ ಮಹಾಸಾಗರ. ತಂಗಾಳಿಗೆ ತಲೆದೂಗುವ ಪೈರಿನ ಹಾಡು, ಆ ಹಾಡಿಗೆ ತಾಳ ಕೊಡುವ ಯಂತ್ರದ ಜಾಡು, ವಿಜ್ಞಾನವು ಅಜ್ಞಾನವು ಗೆಲ್ಲುವ ಹಾಡು, ಹೊಸ ಭಾರತ ನಿರ್ಮಾಣವು ಸಾಗಿದೆ ನೋಡು.
ಈ ಮಣ್ಣು ನಮ್ಮದು, ಈ ಮಣ್ಣು ನಮ್ಮದು, ಈ ಗಾಳಿ ನಮ್ಮದು, ಈ ಗಾಳಿ ಕೂಡ ನಮ್ಮದು. ಕಲಕಲನೆ ಹರಿಯುವ ನೀರು ನಮ್ಮದು. ಕಲಕಲನೆ ಅಂದರೆ ನೀರು ಹೇಗೆ ಹರಿಯುತ್ತಿರುತ್ತೆ, ನೀರು ಹರಿಯುವಾಗ ಕಲಕಲ ಅಂತ ಸೌಂಡ್ ಬರುತ್ತೆ, ಅದು ಕೂಡ ನಮ್ಮದು. ಕಣ ಕಣದಲ್ಲೂ ಭಾರತೀಯ ರಕ್ತ ನಮ್ಮದು. ಎಲ್ಲ ಭಾರತೀಯರಲ್ಲಿ ರಕ್ತ ಉಂಟು, ಅದು ನಮ್ಮದು ಅಂತ. ನಮ್ಮ ಕಾಯುವ ಹಿಮಾಲಯವು ತಂದೆ ಸಮಾನ. ನಮ್ಮನ್ನು ಕಾಯ್ತಾ ಇರೋ ಹಿಮಾಲಯ ನಮಗೆ ತಂದೆ ಸಮಾನ. ಗಂಗೆ ತುಂಗೆ ಕಾವೇರಿಯು ತಾಯಿ ಸಮಾನ. ನಮಗೆ ನೀರು ಕೊಡುವಂಥದ್ದು ಗಂಗೆ ತುಂಗೆ ಕಾವೇರಿಯವರು ನಮಗೆ ಅಮ್ಮನ ಸಮಾನ, ತಾಯಿ ಸಮಾನ. ಈ ದೇಶದ ಜನರೆಲ್ಲರೂ ಸೋದರ ಸಮಾನ. ಅಂದರೆ ಈ ದೇಶದಲ್ಲಿರೋರೆಲ್ಲ ಜನರು ನಮ್ಮ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು, ಅಂದರೆ ನಮ್ಮ ಸೋದರರಂತ. ಈ ನಾಡಿನ ಹೃದಯವದು ದೈವ ಸನ್ನಿಧಾನ. ಅಂದರೆ ನಮ್ಮ ಈ ನಾಡಿನ ಹೃದಯ ದೈವ ಸನ್ನಿಧಾನ, ದೇವಸ್ಥಾನ ಇದ್ದಂತೆ. ಅಜಂತ ಎಲ್ಲೂರ ಹಳೆಬೀಡು ಬೇಲೂರು ಶಿಲೆಗಳಿವು ಕಲೆಯ ಅಗರ. ಅಜಂತ, ಎಲ್ಲೂರು, ಹಳೆಬೀಡು, ಬೇಲೂರು ಎಲ್ಲ ಇದೆಲ್ಲ ಏನುಂಟು ಅಲ್ಲಿ ಶಿಲ್ಪಿಗಳು ತುಂಬ ಚಂದ ಚಂದ ಆಗಿರೋಂಥ ದೇವಸ್ಥಾನ ಕಟ್ಟಿದ್ದಾರೆ ಕೆತ್ತನೆ ಮೂಲಕ. ಶಿಲೆಗಳು ಕಲೆಯ ಸಮಾನ, ಯಾನೆ ಅದು ಶಿಲ್ಪಿಗಳಿದ್ದು ಕಲೆ ಕೂಡ ಅಲ್ಲಿ ನಮ್ಮ ಭಾರತದಲ್ಲುಂಟು. ಯಾರೆಲ್ಲ ಇದ್ದೇವೆ, ಹಿಂದೂ, ಬುದ್ಧ, ಜೈನ, ಕ್ರೈಸ್ತ, ಮುಸಲ್ಮಾನ ಧರ್ಮಗಳ ಮಹಾಸಾಗರ. ಇವರೆಲ್ಲ ಒಂದೇ ಧರ್ಮದ, ಬೇರೆ ಬೇರೆ ಧರ್ಮದವರು ಒಟ್ಟಿಗೆ ಒಂದೇ ಥರ ಮಹಾಸಾಗರದ ಥರ ಇದ್ದೀವಿ ಅಂತೇಳಿ. ತಂಗಾಳಿಗೆ ತಲೆದೂಗುವ ಪೈರಿನ ಹಾಡು. ಸಾಯಂಕಾಲದ ಹೊತ್ತಿಗೆ ಗಾಳಿ ಬರ್ತಾ ಇದ್ದರೆ ಪೈರು, ಪೈರು ಅಂದರೆ ಏನು, ನಾವು ಅಕ್ಕಿನ ಎಂತ ಹೇಳ್ತಾರೆ, ಗದ್ದೆಯಲ್ಲಿ ಅಕ್ಕಿ ಹಾಕ್ತಾರಲ್ಲ, ಅದು ಪೈರು ಹೇಗೆ ತಂಗಾಳಿಗೆ ಏನು ತಲೆ ತೂಗ್ತಾ ಇರುತ್ತೆ. ಆ ಹಾಡಿಗೆ ತಾಳ ಕೊಡುವ ಯಂತ್ರದ ಜಾಡು. ಅದು ಹಾಡಿಗೆ ತಾಳ ಕೊಡೋದು ಅಂದರೆ ಸೌಂಡ್ ಮಾಡೋ ಯಂತ್ರದ ಜಾಡು. ವಿಜ್ಞಾನವು ಅಜ್ಞಾನವ ಗೆಲ್ಲುವ ಹಾಡು. ವಿಜ್ಞಾನನೇ ಈಗ ಈಗ ನಮ್ಮ ಭಾರತ ದೇಶ ಕೂಡ ತುಂಬ ವಿಜ್ಞಾನ ಅಂದರೆ ಎಲ್ಲರೂ ಓದಿ ಬರೆದು ಅಜ್ಞಾನನ ತೆಗೆದು ಹಾಕ್ತಾ ಇದ್ದಾರೆ. ಹೊಸ ಭಾರತ ನಿರ್ಮಾಣವು ಸಾಗಿದೆ ನೋಡು. ಅದೇ ಥರ ಭಾರತನ ಹೊಸತನ್ನು ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಅಂತೇಳಿ ಈ ಪದ್ಯದಲ್ಲಿ ಹೇಳಲಾಗಿದೆ. ಇಷ್ಟು ತನಕ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, please subscribe my channel. Question answer ನಾನು ನೆಕ್ಸ್ಟ್ ಕ್ಲಾಸಲ್ಲಿ ಹಾಕ್ತೇನೆ. Thank you.